ತುಂಬಾ ಸಾಫ್ಟಾಗಿ ಅಕ್ಕಿರೊಟ್ಟಿ ಯಾವ ರೀತಿ ಈಸಿಯಾಗಿ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಬೆಳೆದಿರುವಂಥ ಅಕ್ಕಿರೊಟ್ಟಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಸೇಮ್ ಒಳ್ಳೆ ದೋಸೆ ಥರನೇ ಒಂದು ಟೆಕ್ಸ್ಚರ್ ಇರುತ್ತೆ, ಹಾಗೆ ತುಂಬ ಸಾಫ್ಟಾಗಿ ಕೂಡ ಇರುತ್ತೆ. ಈ ರೀತಿ ರೊಟ್ಟಿ ಮಾಡೋದು ಹೇಗೆ ಅನ್ನೋದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ರೊಟ್ಟಿ ಮಾಡೋದಕ್ಕೆ ಬರ್ದದವ್ರಿಗೂ ಕೂಡ ಕೆಲವೊಂದು ಟಿಪ್ಸ್ ಜೊತೆಗೆ ನಾನು ಇದ್ರ ವಿಡಿಯೋನ ಶೇರ್ ಮಾಡಿದ್ದೀನಿ. ಸೊ ಆ ಒಂದು ಟಿಪ್ಸ್ನ ಯೂಸ್ ಮಾಡಿಕೊಂಡು ನೀವು ಇದೇ ಥರ ರೊಟ್ಟಿನ ಮಾಡ್ಕೊಳ್ಬೋದು. ತುಂಬ ಸುಲಭವಾಗಿ ಮನೇಲೇ ಮಾಡುವಂಥ ಬಳಿಯುವಂಥ ಒಂದು ಅಕ್ಕಿ ರೊಟ್ಟಿನ ಯಾವ ಥರ ಮಾಡಬೇಕು ಅನ್ನೋದನ್ನು ನೋಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ welcome to my YouTube channel. ಮೊದಲು ಅಕ್ಕಿ ರೊಟ್ಟಿಗೆ ಕಲಿಸ್ಕೊಳ್ಬೇಕಾಗತ್ತೆ. ಅದಕ್ಕೆ ಇವಾಗ ಸ್ವಲ್ಪ ಅಗಲವಾಗಿರುವಂಥ ಒಂದು ಪಾತ್ರೆ ತೊಗೊಳ್ಬೇಕು. ಅದಕ್ಕೆ ನೋಡಿ ಒಂದು ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಸೊ ಮಿಲ್ ಮಾಡಿಸಿ ಮನೇಲೇ ಮಾಡಿರುವಂಥ ಅಕ್ಕಿ ಹಿಟ್ಟಿದು. ಸ್ವಲ್ಪ ಇದಕ್ಕೆ ರೊಟ್ಟಿ ಕನ್ ರೊಟ್ಟಿ ಎಲ್ಲ ಮಾಡಬೇಕು ಅಂತ ಅಂದರೆ ಸ್ವಲ್ಪ ತರಿ ತರಿಯಾಗಿರಬೇಕು ಹಿಟ್ಟು, ತುಂಬ ನೈಸಾಗಿದ್ದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ನಾನು ಮಿಲ್ ಮಾಡಿಸಿರುವಂಥ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಪುಡಿ ಉಪ್ಪನ್ನು ಸೇರಿಸ್ಕೊಳ್ಬೇಕು. ಸೊ ಸೇರಿಸ್ಕೊಂಡು ಇದಿಷ್ಟು ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ ಉಪ್ಪನ್ನೆಲ್ಲ. ಸೊ ಇದಕ್ಕಿವಾಗ ಸೀಕ್ರೆಟ್ ಟಿಪ್ ಏನಪ್ಪ ಅಂತ ಅಂದರೆ, ಅನ್ನ ಏನಿರುತ್ತಲ್ಲ ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ನೈಸಾಗಿ ರುಬ್ಬಿಟ್ಕೊಂಡಿದ್ದೀನಿ. ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಅನ್ನ ಸೇರಿಸ್ಕೊಂಡು ನೀವು ಅಂದರೆ ರುಬ್ಬಿಟ್ಕೊಂಡಿರೋವಂಥ ಅನ್ನನ ಸೇರಿಸ್ಕೊಂಡು ನೀವು ರೊಟ್ಟಿ ಮಾಡೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗೆ ಈ ಲಂಚ್ ಬಾಕ್ಸ್ಗೆಲ್ಲ ಕಟ್ಟಿದಾಗ ನಿಮ್ಗೆ ಯಾವುದೇ ರೀತಿ ಗಟ್ಟಿ ಅಂತ ಅನ್ಸೋದಿಲ್ಲ, ತುಂಬಾ ಸಾಫ್ಟಾಗಿರುತ್ತೆ ರೊಟ್ಟಿ. ಸೊ ಈ ರೀತಿ ಅನ್ನ ಇದ್ದರೆ ಖಂಡಿತವಾಗ್ಲೂ ನೈಸಾಗಿ ಪೇಸ್ಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ ಅಕ್ಕಿ ಹಿಟ್ಟಿನ ಜೊತೆಗೆ. ಹಾಗೆ ಇದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಫಸ್ಟ್ ಇದನ್ನೆಲ್ಲ ಒಂದ್ಸತಿ ಹೊಂದಿಸ್ಕೊಳ್ಬೇಕು. ಜಾಸ್ತಿ ನೀರನ್ನು ಇವಾಗಲೇ ಸೇರಿಸ್ಕೊಳ್ಳೋದಕ್ಕೆ ಹೋಗಬಾರ್ದು, ಯಾಕಂದರೆ ಇದನ್ನು ನಾವು ಚೆನ್ನಾಗಿ ಮಿತ್ಕೊಳ್ಬೇಕಾಗತ್ತೆ. ಸೊ ಯಾವುದೇ ಒಂದು ರೊಟ್ಟಿ ಮಾಡಬೇಕು ಅಂದ್ರೂ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಲ್ಸೋದಕ್ಕಿಂತ ಹೇಳಬೇಕಂತಂದರೆ ಮಿತ್ಕೊಳ್ಬೇಕಾಗತ್ತೆ. ಹಾಗಾಗಿ ಜಾಸ್ತಿ ನೀರನ್ನ ಹಾಕೊಳ್ಳೋದಕ್ಕೆ ಹೋಗಬಾರ್ದು, ನೋಡಿಕೊಂಡು ನೀರನ್ನ ಸೇರಿಸಿ ಎಲ್ಲದನ್ನು ಒಂದು ಕಡೆ ಹೊಂದಿಸ್ಕೊಳ್ಬೇಕು. ನಂತರ ನೋಡಿ ಇವಾಗ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿಯೇ ಚೆನ್ನಾಗಿ ರೀತಿ ಮಿತ್ಕೊಳ್ಬೇಕಾಗತ್ತೆ. ಒಂದು ಐದು ನಿಮಿಷನಾದ್ರೂ ಚೆನ್ನಾಗಿ ಇದೇ ರೀತಿಯೇ ನಾವು ಮಿದ್ದಿ ಕಲಸಿಟ್ಕೊಳ್ಬೇಕು. ಹಾಗೆ ಮಿದಿವಾಗಲೂ ಅಷ್ಟೇ ಸ್ವಲ್ಪ ತುಂಬ ಏನು ಪ್ರೆಷರ್ ಹಾಕೋದು ಬೇಡ, ಸ್ವಲ್ಪನೇ ಪ್ರೆಷರಲ್ಲಿ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ನೋಡಿ ಅದೇ ರೀತಿಯೇ ಒಂದ್ಸತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿದ್ದಿಟ್ಕೊಳ್ಬೇಕು. ಇದೇ ರೀತಿಯೇ ಮಿತ್ಕೊಳ್ಳಿ. ಹಾಗೆ ಪದೇ ಪದೇ ನೀರನ್ನು ಸೇರ್ಸೋದಕ್ಕೆ ಹೋಗಬಾರ್ದು. ಸೊ ಈ ರೀತಿ ಮಿತ್ಕೊಳ್ಳೋದ್ರಿಂದ ಸ್ವಲ್ಪ ಬಿಡಿ ಬಿಡಿಯಾಗಿರುವಂಥ ಹಿಟ್ಟೆಲ್ಲನೂ ಕ್ರೀಮಿ ಥರ ಟೆಕ್ಸ್ಚರ್ ಬರುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಹೊಂದಿಸ್ಕೊಳ್ಬೇಕು. ಸೊ ಒಂದು ಐದು ನಿಮಿಷ ನಾನು ಇದನ್ನು ಚೆನ್ನಾಗಿ ಇವಾಗ ಹೊಂದಿಸ್ಕೊಳ್ತಾ ಇದ್ದೀನಿ. ಇದೇ ರೀತಿಯೇ ಕಲಿಸ್ಕೊಳ್ಳಿ, ರೊಟ್ಟಿ ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ಈ ಟಿಪ್ಸನ್ನು ನೀವು ಖಂಡಿತವಾಗ್ಲೂ ಫಾಲೋ ಮಾಡಿ. ರೊಟ್ಟಿ ಹಂಚಿಗೆ ಅಂಟ್ಕೊಳ್ದಲ್ಲೇ ಇರೋದಾಗಿರ್ಬೋದು, ಅಥವಾ ರೊಟ್ಟಿನೇ ಮಾಡೋಕ್ಕೆ ಬರೋದಿಲ್ಲ, ಅಥವಾ ಎಷ್ಟು ಸತಿ ಮಾಡೋದು ತುಂಬ ಗಟ್ಟಿಗಾಗುತ್ತೆ, ಅಥವಾ ತುಂಬ ರಬ್ಬರ್ ಥರ ಇರುತ್ತೆ ಅಂತ ಅನ್ನೋರಿಗೆಲ್ಲ ಆ ಥರ ಎಲ್ಲ ಆಗ್ದಲೇ ಇರಬಾರ್ದು ಅಂತಂದರೆ ಈ ರೀತಿ ಚೆನ್ನಾಗಿ ಮಿತ್ಕೊಳ್ಬೇಕು. ಚೆನ್ನಾಗಿ ಮಿದಿಯೋದ್ರಿಂದನೇ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಬಳಿಯೋ ರೊಟ್ಟಿ ತುಂಬಾ ಈಸಿ ಮಾಡೋದಕ್ಕೂ ಕೂಡ.
ಸೊ ಇವಾಗ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಬಿಡಿಬಿಡಿಯಾಗಿರುವಂಥ ಹಿಟ್ಟೆಲ್ಲ ಚೆನ್ನಾಗಿ ಮಿತ್ಕೊಂಡಿದ ನಂತರ ಈ ರೀತಿ ಕ್ರೀಮಿ ಥರ ಆಗುತ್ತೆ ನೋಡಿ, ಕ್ರೀಮಿ ಟೆಕ್ಸ್ಚರ್ ಬಂದಿದೆ. ಇವಾಗ ಇಷ್ಟು ಮಿತ್ಕೊಂಡ್ರೆ ಸಾಕು. ಒಂದು ಐದು ನಿಮಿಷ ಈ ರೀತಿ ಮಿತ್ಕೊಳ್ಳೋದ್ರಿಂದ ಬಿಡಿ ಬಿಡಿಯಾಗಿರುವಂಥ ಹಿಟ್ಟೆಲ್ಲ ಈ ರೀತಿ ನೀಟಾಗಿ ಹೊಂದಿಸ್ಕೊಳ್ಬೋದು. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಬಿಟ್ಟು ನಾವು ರೊಟ್ಟಿ ಹಿಟ್ಟಿನ ಹದಕ್ಕೆ ತರಬೇಕಾಗತ್ತೆ. ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸಿ ನಾವು ನೋಡಿ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಜಾಸ್ತಿ ನೀರನ್ನು ಒಟ್ಟಿಗೆ ಹಾಕೋದ್ರಿಂದ ತುಂಬ ತೆಳುವಾಗ್ಬಿಡತ್ತೆ, ಆವಾಗ ರೊಟ್ಟಿ ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ರೀತಿಯೇ ನೀರನ್ನು ಸೇರಿಸಿ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಕೈಯೆಲ್ಲ ಮಿಕ್ಸ್ ಮಾಡೋದು ತುಂಬಾ ಒಳ್ಳೆಯದು. ನಾನು ಮನೇಲಿ ಯಾವ ರೀತಿ ಮಾಡ್ತೀನಿ ಅದೇ ಥರನೇ ವೀಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಡೀಟೇಲಾಗಿಯೇ ನಾನು ವೀಡಿಯೋ ಮಾಡಿದ್ದೀನಿ. ಆ್ಯಕ್ಚುಲಿ ರೊಟ್ಟಿ ಮಾಡೋಕ್ಕೆ ಬರ್ದಲ್ಲಿರೋರು ಕೂಡ ಹೊಸದಾಗಿ ಮಾಡೋರು ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇದ್ದೀರ ಅಲ್ವಾ, ಇದೇ ರೀತಿಯೇ ನಮಗೆ ಹಿಟ್ಟು ರೆಡಿ ಆಗಬೇಕು. ಸೊ ನೋಡ್ತಾ ಇರ್ಬೋದು ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಯಾವ ಥರ ಇರುತ್ತೆ ನೋಡಿ, ಅಷ್ಟೇ ಇದ್ದರೆ ಸಾಕು. ಈ ರೀತಿ ನಾವು ಚೆನ್ನಾಗಿ ಕಲಿಸ್ಕೊಂಡಿದ ನಂತರ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷನಾದ್ರೂ ಇದನ್ನು ಹಾಗೆ ಮುಚ್ಚಿಡಬೇಕಾಗತ್ತೆ. ಒಂದು ಹತ್ತು ನಿಮಿಷ ಆದ ನಂತರ ಇದನ್ನು ನಾವು ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಬಳಸ್ಕೊಳ್ಬೋದು. ಓಕೆ, ಇವಾಗ ನೋಡ್ತಾ ಇರ್ಬೋದು ಒಂದು ಹತ್ತು ನಿಮಿಷ ಆಗಿದೆ. ಸ್ವಲ್ಪ ಮೇಲ್ಗಡೆಲ್ಲ ನೀರು ಬಿಟ್ಟಂಗೆ ಆಗಿರುತ್ತೆ, ಹಾಗಾಗಿ ಕೆಳಗಡೆಯಿಂದ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸತಿ. ಹಾಗೆ ಇವಾಗ ಹಂಚನ್ನು ಕೂಡ ಕಾಯಿಸಿಟ್ಕೊಂಡಿದ್ದೀನಿ. ಚೆನ್ನಾಗಿ ಕಾದಿರಬೇಕು ಹಂಚು. ಹಾಗೆ ಹೈ ಫ್ಲೇಮಲ್ಲೇ ನಾವು ಇಟ್ಕೊಂಡು ರೊಟ್ಟಿನ ಬಳಿಬೇಕಾಗತ್ತೆ. ನೋಡಿ, ಒಂದು ಸ್ವಲ್ಪ ಅಂದರೆ ಒಂದು ಎರಡು ಸೌಟಷ್ಟು ರೊಟ್ಟಿ ಹಿಟ್ಟನ್ನು ಹಾಕ್ಕೊಂಡು ಕೈಯಲ್ಲೇ ಈ ರೀತಿ ಈಸಿಯಾಗಿ ಬಳ್ಕೊಂಡ್ರೆ ಆಯಿತು. ರೊಟ್ಟಿ ಮಾಡೋದಕ್ಕೆ ಹಂಚು ಕೂಡ ಕರೆಕ್ಟಾಗಿ ಕಾಯಿಸ್ಕೊಂಡಿರಬೇಕು, ಚೆನ್ನಾಗಿ ಕಾದಿರಬೇಕು. ಹಾಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ರೊಟ್ಟಿ ಬಳ್ಕೋಬೇಕು. ರೊಟ್ಟಿ ಹಾಕಿದ ನಂತರ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ಬಿಟ್ಟರೆ ಸಾಕು. ಲಿಡ್ ತೆಗಿತಾ ಇದ್ದ ಹಾಗೇನೆ ನೋಡ್ತಾ ಇರ್ಬೋದು ಹಂಚನ್ನು ಎಷ್ಟು ನೀಟಾಗಿ ಬಿಟ್ಟಿದೆ ಅಂತ ಹೇಳಿ. ಅದಾಗದೆ ಹಂಚು ಬಿಟ್ಟಿರುತ್ತೆ, ನಾವೇನು ಅದನ್ನು ತುಂಬ ಕಷ್ಟಪಟ್ಟು ತೆಗಿಬೇಕು ಅನ್ನೋದು ಏನಿಲ್ಲ, ಒಂದು ಸ್ವಲ್ಪನೂ ಕೂಡ ಹಂಚಿಗೂ ಕೂಡ ಕಚ್ಕೊಳ್ಳೋದಿಲ್ಲ. ಹಾಗೆ ನೋಡ್ತಾ ಇದ್ದೀರಲ್ವ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ. ಅದೇ ರೀತಿ ನಾನು ಇನ್ನೊಂದು ಕೂಡ ರೊಟ್ಟಿನ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಮತ್ತೆ ಹೈ ಫ್ಲೇಮ್ನಲ್ಲೇ ಇರಬೇಕು, ಯಾವುದೇ ಕಾರಣಕ್ಕೂ ಫ್ಲೇಮನ್ನು ಸಣ್ಣ ಮಾಡೋದೇ ಆಗಲಿ ಅಥವಾ ಮೀಡಿಯಮ್ ಮಾಡೋದೇ ಆಗಲಿ ಮಾಡಬೇಡಿ. ಸೊ ಈಸಿಯಾಗಿ ಬಳ್ಕೊಳ್ಬೋದು. ಕೈಯಲ್ಲಿ ರೂಢಿ ಇಲ್ಲ ಅಂತಂದರೆ ನೀವು ಸೌಟಲ್ಲೂ ಕೂಡ ಬಳ್ಕೊಳ್ಬೋದು. ಈ ರೀತಿ ಬಳ್ಕೊಂಡಿದ ನಂತರ ಮತ್ತೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಬಿಟ್ಟರೆ ಸಾಕು. ಸೊ ಅದಾಗದೆ ಹಂಚನ್ನು ನೀಟಾಗಿ ಬಿಟ್ಟಿರುತ್ತೆ, ತುಂಬಾ ಸುಲಭವಾಗಿ ಎದೊಳುತ್ತೆ. ಹಾಗೆ ನಾವು ಈಸಿಯಾಗಿ ಕೂಡ ಅದನ್ನು ತೆಗೆದಿಟ್ಕೊಳ್ಬೋದು. ಇದೇ ಥರನೇ ಪ್ರತಿಯೊಂದು ರೊಟ್ಟಿನೂ ಕೂಡ ನೀವು ಮಾಡ್ಕೊಳ್ಬೋದು. ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಹಾಗೆ ಅನ್ನ ರುಬ್ಬಿ ನಾವು ಮಾಡಿರೋದ್ರಿಂದ ತುಂಬಾ ತುಂಬಾ ಸಾಫ್ಟಾಗಿರುತ್ತೆ. ಓಕೆ, ನೋಡ್ತಾ ಇದ್ದೀರಲ್ವ, ರೊಟ್ಟಿನ ನಾನು ಮುರಿದ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ ಹೇಳಿ ನೀವೇ ನೋಡ್ತಾ ಇದ್ದೀರಾ. ಒಂದು ಸ್ವಲ್ಪನೂ ಗಟ್ಟಿ ಕೂಡ ಅನ್ಸೋದಿಲ್ಲ. ಹಾಗೆ ವಯಸ್ಸಾಗಿರೋರು ಮನೇಲಿದ್ದರೆ ಅಥವಾ ಮಕ್ಕಳೇ ಆಗಿದ್ದರೆ ರೊಟ್ಟಿ ಅಂದರೆ ಗಟ್ಟಿ ಇರುತ್ತಪ್ಪ, ತಿನ್ನೋದಕ್ಕೆ ಆಗೋದಿಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಈ ರೀತಿ ಮಾಡಿಕೊಡಿ, ಖಂಡಿತವಾಗ್ಲೂ ತಿನ್ಬೋದು. ಹಾಗೆ ತುಂಬ ಸಾಫ್ಟಾಗಿ ಕೂಡ ಇರುತ್ತೆ. ಸೊ ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಬೆಂಡೆಕಾಯಿ ಗೊಜ್ಜನ್ನ ಮಾಡಿದ್ದೆ. ಆ ಬೆಂಡೆಕಾಯಿ ಗೊಜ್ಜಿನ ರೆಸಿಪಿ ಕೂಡ ನಾನು ಲಿಂಕನ್ನು ಶೇರ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ. ಹಾಗೆ ಇದಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಅಂದರೆ ಕೆಂಪು ಚಟ್ನಿ ಹಾಗೆ ಅದ್ರ ಜೊತೆಗೆ ಗಟ್ಟಿ ಮೊಸರು ತುಂಬಾ ಚೆನ್ನಾಗಿರುತ್ತೆ ಈ ಅಕ್ಕಿ ರೊಟ್ಟಿ ಜೊತೆಗೆ. ಅದನ್ನು ಕೂಡ ಒಂದ್ಸತಿ ಟ್ರೈ ಮಾಡಿ. ಹಾಗೆ ಕೆಂಪು ಚಟ್ನಿ ರೆಸಿಪಿನ ಅಪ್ಕಮಿಂಗ್ ಬ್ಲಾಗ್ಸಲ್ಲಿ ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಖಂಡಿತವಾಗ್ಲೂ ರೊಟ್ಟಿ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದೇ ರೀತಿಯೇ ಅಕ್ಕಿ ಹಿಟ್ಟಿನ ಜೊತೆಗೆ ರಾಗಿ ಹಿಟ್ಟು ಹಾಗೆ ಗೋಧಿ ಹಿಟ್ಟನ್ನು ಸೇರಿಸಿ ಕೂಡ ನಾವು ರೊಟ್ಟಿ ಮಾಡ್ಕೊಳ್ಬೋದು. ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ವಿಡಿಯೋದಲ್ಲಿ ನೋಡ್ತಿರೋ ಹಾಗೆಯೇ ಒಂದು ಬೆಳ್ಳಲ್ಲಿ ನಾವು ಈಸಿಯಾಗಿ ರೊಟ್ಟಿನೂ ಕೂಡ ಮುರ್ಕೊಳ್ಬೋದು, ಅಷ್ಟು ಸಾಫ್ಟಾಗಿ ಬಂದಿರುತ್ತೆ. ಸೊ ಖಂಡಿತವಾಗ್ಲೂ ನಾನು ಹೇಳಿರುವಂಥ ಟಿಪ್ಸನ್ನು ಫಾಲೋ ಮಾಡಿ ಈ ರೀತಿ ರೊಟ್ಟಿ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಸೊ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ತುಂಬಾ ಮುಖ್ಯ ಆಗಿರುತ್ತೆ ಅಂತ ಹೇಳ್ತಾ ಆದಷ್ಟು ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಸೊ ಬೆಂಡೆಕಾಯಿ ಗೊಜ್ಜಿನ ರೆಸಿಪಿನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಹಾಗೆ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ so meet you in the next vlog. Until then, thanks for watching.